ಸುಮಾ ಬೆಳಗ್ಗೆ ಬೇಗ ಎದ್ದು ಕಿಚನ್ಗೆ ಬಂದು ಎಲ್ಲರ ಸಲುವಾಗಿ ಟಿಫಿನ್ ಮಾಡುತ್ತಿರುತ್ತಾಳೆ. ಅವತ್ತು ಸುಮಾಗೆ ತುಂಬ ತಲೆ ನೋಯ್ತಾ ಇರುತ್ತೆ. ಆಲ್ಮೋಸ್ಟ್ ಅವಳು ಎಲ್ಲ ಅಡುಗೆ ಮಾಡಿಡುತ್ತಾಳೆ. ಈಗ ನಾಷ್ಟ ಮಾಡೋಕ್ಕೆ ಎಲ್ಲರೂ ಬಂದು ಕೂರುತ್ತಾರೆ. ಸುಮಾ ಅವಳ ನೆಗೆಣಿ ಕಾಜಲ್ಗೆ ಹೇಳುತ್ತಾಳೆ, ಕಾಜಲ್ ಸ್ವಲ್ಪ ನನ್ನ ಸಹಾಯ ಮಾಡು, ಇವತ್ತು ನಾಷ್ಟ ನೀನು ಹೋಗಿ ಬಡಿಸು, ನನ್ನ ತಲೆ ತುಂಬ ನೋಯ್ತಾ ಇದೆ, ನನಗೆ ಹೊರಗೆ ಹೋಗೋಕ್ಕೂ ಆಗ್ತಾ ಇಲ್ಲ ಅಂತ ಹೇಳುತ್ತಾಳೆ. ಆವಾಗ ಕಾಜಲ್ ಹೇಳುತ್ತಾಳೆ, ಅಕ್ಕ ನನ್ನಿಂದ ಆಗುವುದಿಲ್ಲ, ನನಗೆ ಡ್ಯೂಟಿಗೆ ಹೋಗಲು ಲೇಟ್ ಆಗ್ತಾ ಇದೆ, ಬೇಗ ನಾಷ್ಟ ತಂದು ನಮಗೆಲ್ಲ ಬಡಿಸಿ ಮತ್ತು ಟಿಫಿನ್ ಪ್ಯಾಕ್ ಮಾಡಿ ಬ್ಯಾಗಲ್ಲಿ ಹಾಕಿ ಇಡಿ ಅಂತ ಹೇಳಿ ನಾಷ್ಟ ಮಾಡೋಕ್ಕೆ ಹೋಗಿ ಕೂರುತ್ತಾಳೆ. ಸುಮಾ ದಿನಾಲು ಮನೆಯ ಎಲ್ಲ ಕೆಲಸವೂ ಅವಳೊಬ್ಬಳೇ ಮಾಡುತ್ತಿದ್ದಳು. ಅವಳು ಕಾಜಲ್ಗೆ ಏನು ಮಾಡು ಅಂತ ಹೇಳುತ್ತಿರಲಿಲ್ಲ. ಹೇಳಿದರೂ ಅವಳು ಮಾಡುವುದಿಲ್ಲ ಅಂತ ಅವಳಿಗೆ ಗೊತ್ತಿತ್ತು. ಸುಮಾಗೆ ಅವಳ ಅತ್ತೆ ಕೂಗುತ್ತಾಳೆ, ಸೊಸೆ ಬೇಗ ನಾಷ್ಟ ತಗೊಂಡು ಬಾ ಅಂತ ಹೇಳುತ್ತಾಳೆ. ಆಯಿತು ಅತ್ತೆ, ತರ್ತಾ ಇದ್ದೀನಿ ಅಂತ ಹೇಳಿ ಸುಮಾ ನಾಷ್ಟ ತಂದು ಬಡಿಸುತ್ತಾಳೆ. ಎಲ್ಲರೂ ನಾಷ್ಟ ಮಾಡಿ ಆಫೀಸ್ಗೆ ಹೋಗಲು ರೆಡಿಯಾಗುತ್ತಾರೆ. ಆವಾಗ ಕಾಜಲ್ ಸುಮಾಗೆ ಹೇಳುತ್ತಾಳೆ, ಅಕ್ಕ ನನ್ನ ಲಂಚ್ ಬ್ಯಾಗ್ ತಂದು ಕೊಡಿ ಅಂತ ಹೇಳುತ್ತಾಳೆ. ಸುಮಾ ಹೇಳುತ್ತಾಳೆ, ಕಾಜಲ್ ನನಗೆ ನಡೆಯೋಕ್ಕೂ ಆಗ್ತಾ ಇಲ್ಲ, ನನ್ನ ತಲೆ ತುಂಬ ನೋಯ್ತಾ ಇದೆ, ಇವತ್ತು ನಿನ್ನ ಲಂಚ್ ಬ್ಯಾಗ್ ನೀನೇ ಪ್ಯಾಕ್ ಮಾಡಿಕೊ ಅಂತ ಹೇಳುತ್ತಾಳೆ. ಕಾಜಲ್ ಹೇಳುತ್ತಾಳೆ, ನಾವು ಡ್ಯೂಟಿ ಮಾಡುವವರು, ನಮಗೆ ಡ್ಯೂಟಿಗೆ ಹೋಗಲು ಲೇಟ್ ಆಗುತ್ತೆ, ನೀವು ದಿನವಿಡೀ ಮನೆಯಲ್ಲಿಯೇ ಇರ್ತೀರಾ, ಏನು ಕೆಲಸ ಮಾಡ್ತೀರಾ, ಸ್ವಲ್ಪ ಏನಾದರೂ ಕೆಲಸ ಹೇಳಿದರೆ ಅದನ್ನು ಮಾಡುವುದಿಲ್ಲ ಅಂತ ಹೇಳ್ತೀರಾ. ಅದನ್ನು ಕೇಳಿ ಸುಮಾಳ ಗಂಡ ರವಿ ಹೇಳುತ್ತಾನೆ, ಕಾಜಲ್ ಅವಳಿಗೆ ಹುಷಾರಿಲ್ಲ, ಅದಕ್ಕೆ ಹೇಳ್ತಾ ಇದ್ದಾಳೆ, ದಿನಾಲು ಅವಳೇ ಟಿಫಿನ್ ಪ್ಯಾಕ್ ಮಾಡಿ ಕೊಡುತ್ತಾಳೆ, ಇವತ್ತೊಂದು ದಿನ ನೀನು ಟಿಫಿನ್ ಪ್ಯಾಕ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತ ಹೇಳುತ್ತಾನೆ. ಭಾವ, ನೀವು ನಿಮ್ಮ ಹೆಂಡತಿಯ ಪರವಾಗಿಯೇ ಮಾತಾಡ್ತೀರಾ, ಅವಳು ಒಂದು ಹೌಸ್ ವೈಫ್ ಆಗಿದ್ರೂ ಅವಳ ಮೇಲೆ ಇಷ್ಟೊಂದು ಕಾಳಜಿ ಪ್ರೀತಿ ತೋರಿಸ್ತೀರಾ. ಅವಳು ಏನಾದರೂ ನನ್ನ ಹಾಗೆ ಡ್ಯೂಟಿ ಮಾಡುವವಳು ಇರ್ತಾ ಇದ್ದಿದ್ಲು ಅಂದರೆ ನೀವು ಅವಳಿಗೆ ನಿಮ್ಮ ತಲೆಯ ಮೇಲೆ ಕೂರಿಸಿಕೊಂಡು ಇರ್ತಾ ಇದ್ರಿ ಅಂತ ಹೇಳುತ್ತಾಳೆ. ಆವಾಗ ಸುಮಾಳ ಅತ್ತೆ ಹೇಳುತ್ತಾಳೆ, ಸೊಸೆ ಏನಾಗಿದೆ ನಿನಗೆ, ಏನಾದರೂ ಒಂದು ನಾಟಕ ಮಾಡ್ತಾ ಇರ್ತೀಯ, ಚಿಕ್ಕ ಸೊಸೆ ಆಫೀಸ್ಗೆ ಹೋಗಿ ಕೆಲಸ ಮಾಡಿ ಬರುವಳು, ಮನೆಯಲ್ಲಾದರೂ ಅವಳಿಗೆ ನೆಮ್ಮದಿಯಾಗಿರಲು ಬಿಡು, ಅವಳಿಗೆ ಅದು ಮಾಡು ಇದು ಮಾಡು ಅಂತ ಏನು ಹೇಳಬೇಡ, ಮನೆಯ ಎಲ್ಲ ಕೆಲಸವೂ ನೀನೇ ಮಾಡು, ಅವಳು ನಿನ್ನ ಹಾಗೆ ಮನೆಯಲ್ಲಿ ಕೂತು ಪೊಕ್ಕಟೆಯ ರೊಟ್ಟೆ ತಿಂತ ಇಲ್ಲ. ಇವನಿಗೆ ಆವಾಗ ಹೇಳಿದೆ ಇವಳನ್ನು ಮದುವೆ ಆಗಬೇಡ, ಇವಳು ಓದಿದ ಹುಡುಗಿ ಅಲ್ಲ ಅಂತ, ಆದರೆ ಇವನು ನನ್ನ ಮಾತು ಒಂದು ಕೇಳಲಿಲ್ಲ. ನೋಡು ಈಗ ನಿನ್ನ ತಮ್ಮ ಅತ್ತಿಗೆ ಇಬ್ಬರು ಓದಿದವರು, ಇಬ್ಬರು ಆಫೀಸಿಗೆ ಹೋಗಿ ಕೆಲಸ ಮಾಡುತ್ತಾರೆ, ಇಬ್ಬರು ಒಬ್ಬರಿಗೊಬ್ಬರು ತುಂಬ ಅರ್ಥ ಮಾಡಿಕೊಂಡಿರುತ್ತಾರೆ. ನಿನ್ನ ತಮ್ಮ ನಾನು ಇಷ್ಟಪಟ್ಟ ಹುಡುಗಿಯನ್ನೇ ಮದುವೆಯಾದ, ಅದಕ್ಕೆ ನೋಡು ಅವರ ಜೀವನ ಎಷ್ಟು ಚೆನ್ನಾಗಿದೆ ಅಂತ ರವಿ ಅಮ್ಮ ರವಿಗೆ ಹೇಳುತ್ತಾಳೆ. ರವಿ ತನ್ನ ಅಮ್ಮಗೆ ತುಂಬ ಗೌರವ ಕೊಡುತ್ತಿದ್ದನು. ಅದಕ್ಕೆ ಅಮ್ಮನ ಮುಂದೆ ಅವರಿಗೆ ಎದುರು ಏನು ಮಾತಾಡುತ್ತಿರಲಿಲ್ಲ. ಅದಕ್ಕೆ ಅಮ್ಮಗೆ ಏನು ಹೇಳದೇನೆ ಸುಮ್ಮನಾದನು.
ಅವಳ ಅತ್ತೆ ಚಿಕ್ಕ ಸೊಸೆಗೆ ಏನೂ ಹೇಳುತ್ತಿರಲಿಲ್ಲ. ಅವಳಿಗೆ ತುಂಬ ಕಾಳಜಿ ಪ್ರೀತಿ ಮಾಡುತ್ತಿದ್ದಳು. ಸುಮಾ ಹೋಗಿ ಕಾಜಲ್ಗೆ ಟಿಫಿನ್ ರೆಡಿ ಮಾಡಿ ಕೊಡುತ್ತಾಳೆ. ಎಲ್ಲರೂ ಆಫೀಸ್ಗೆ ಹೋಗುತ್ತಾರೆ. ಎಲ್ಲರೂ ಆಫೀಸ್ಗೆ ಹೋದ ಮೇಲೆ ಸುಮಾಗೆ ಅವಳ ಅತ್ತೆ ಸ್ವಲ್ಪ ರೆಸ್ಟ್ ಮಾಡು ಅಂತನೂ ಹೇಳುವುದಿಲ್ಲ. ಬದಲಾಗಿ ಮತ್ತೆ ಅದು ಇದು ಕೆಲಸ ಮಾಡಲು ಹೇಳುತ್ತಾಳೆ. ಸೊಸೆಗೆ ಕೆಲಸ ಹೇಳಿ ಅವಳು ಟಿವಿ ನೋಡುತ್ತಾ ಕೂರುತ್ತಾಳೆ. ಸುಮಗೆ ಮನೆಯ ಎಲ್ಲ ಕೆಲಸ ಮಾಡೋಕ್ಕೆ 4 ಗಂಟೆ ಆಗುತ್ತೆ. ಅವಳು ತನ್ನ ರೂಮಿಗೆ ಹೋಗಿ ಫ್ರೆಶ್ ಆಗುವಷ್ಟರಲ್ಲಿ 5 ಗಂಟೆ ಆಗಕ್ಕೆ ಬರುತ್ತೆ. ಅಷ್ಟರಲ್ಲಿ ಎಲ್ಲರೂ ಆಫೀಸಿಂದ ಮನೆಗೆ ಬರುತ್ತಾರೆ. ಎಲ್ಲರೂ ಬಂದ ಮೇಲೆ ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ ಎಲ್ಲರ ಸಲುವಾಗಿ ಟೀ ಮತ್ತು ಇವತ್ತು ಏನಾದರೂ ಸ್ನ್ಯಾಕ್ಸ್ ಮಾಡು ಅಂತ ಹೇಳುತ್ತಾಳೆ. ಸುಮಾ ಕಿಚನ್ಗೆ ಹೋಗಿ ಟೀ ಮತ್ತು ಸ್ನ್ಯಾಕ್ಸ್ ಮಾಡಿಕೊಂಡು ತರುತ್ತಾಳೆ. ಎಲ್ಲರೂ ಟೀ ಕುಡಿದು ಸ್ನ್ಯಾಕ್ಸ್ ತಿನ್ನುತ್ತಾರೆ. ಕಾಜಲ್ ಗಂಡ ರಾಹುಲ್ ಸುಮಾಗೆ ಹೇಳುತ್ತಾನೆ, ಅತ್ತಿಗೆ ಇವತ್ತು ಊಟದಲ್ಲಿ ಏನಾದರೂ ಸ್ಪೆಷಲ್ ಮಾಡಿ, ಇವತ್ತು ಏನಾದರೂ ಸ್ಪೆಷಲ್ ತಿನ್ನಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳುತ್ತಾನೆ. ಸುಮಾ ಹೇಳುತ್ತಾಳೆ, ಇವತ್ತು ನನಗೆ ಸ್ವಲ್ಪ ಹುಷಾರಿಲ್ಲ, ನಾಳೆ ಏನಾದರೂ ಸ್ಪೆಷಲ್ ಮಾಡುತ್ತೇನೆ ಅಂತ ಹೇಳುತ್ತಾಳೆ. ಅದನ್ನು ಕೇಳಿ ಸುಮಾಳ ಅತ್ತೆ ಹೇಳುತ್ತಾಳೆ, ಮಗನಿಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದ್ರೆ ಮಾಡಲ್ಲ ಅಂತ ಹೇಳ್ತಾ ಇದೀಯ, ದಿನವಿಡೀ ಮನೆಯಲ್ಲಿ ಕೂತು ಏನು ಕೆಲಸ ಮಾಡಿದೆ, ಅವನಿಗೆ ಏನು ಬೇಕೋ ಅದನ್ನು ಮಾಡಿಕೊಡು ಅಂತ ಹೇಳುತ್ತಾಳೆ. ರಾಹುಲ್ ಹೇಳುತ್ತಾನೆ, ಅಮ್ಮ ಇವತ್ತು ಮೂವಿ ನೋಡೋಕ್ಕೆ ಹೊರಗೆ ಹೋಗೋಣವಾ? ಆವಾಗ ಕಾಜಲ್ ಹೇಳುತ್ತಾಳೆ, ಆಯಿತು ಆಯಿತು ಹೋಗೋಣ, ಮೂವಿ ನೋಡೋಕ್ಕೆ ಹೋಗಿ ತುಂಬ ದಿನ ಆಯಿತು, ಹೋಗೋಣ ಅಂತ ಹೇಳಿ ರವಿಗೆ ಹೇಳುತ್ತಾಳೆ, ಬಾವ ಏಕೆ ನಿಂತಿದ್ದೀರಾ, ರೆಡಿಯಾಗಿ ಮೂವಿ ನೋಡೋಕ್ಕೆ ಹೋಗೋಣ ಅಂತ ಕಾಜಲ್ ಹೇಳುತ್ತಾಳೆ. ರವಿ ಹೇಳುತ್ತಾನೆ, ನೀವು ಹೋಗಿ ಬನ್ನಿ, ನನಗೆ ಸ್ವಲ್ಪ ಆಫೀಸ್ ಕೆಲಸ ಇದೆ, ನಾನು ಬರುವುದಿಲ್ಲ ಅಂತ ಹೇಳುತ್ತಾನೆ. ಆಫೀಸ್ ಕೆಲಸ ಇದೆ ಅಂತ ಏಕೆ ಸುಮ್ಮನೆ ಹೇಳ್ತಾ ಇದ್ದೀರಾ, ಹೆಂಡತಿಯ ಜೊತೆ ರೊಮ್ಯಾನ್ಸ್ ಮಾಡೋಕ್ಕೆ ಸ್ವಲ್ಪ ಸಮಯ ಸಿಕ್ಕಿದೆ ಅಂತ ಹೇಳಿ ಅಂತ ಅವನಿಗೆ ಅಣಕಿಸುತ್ತಾ ಹೇಳುತ್ತಾಳೆ. ಕಾಜಲ್ ಮಾತು ಕೇಳಿ ರವಿಗೆ ತುಂಬ ಕೋಪ ಬರುತ್ತೆ. ಕಾಜಲ್, ನಿಮಗೆ ಏನು ಮಾತಾಡಬೇಕು ಏನು ಮಾತಾಡಬಾರದು ಅಂತ ಒಂಚೂರು ಗುರುತಿಲ್ವಲ್ಲ ಅಂತ ಹೇಳುತ್ತಾನೆ. ಅಷ್ಟರಲ್ಲಿ ಅವನ ಅಮ್ಮ ಹೇಳುತ್ತಾಳೆ, ಅವಳ ಮಾತಿಗೆ ಅಷ್ಟೊಂದು ಸೀರಿಯಸ್ ಏಕೆ ತಗೊಳ್ತಾ ಇದೀಯಾ, ಅವಳು ಸುಮ್ಮನೆ ಕಾಮಿಡಿ ಮಾಡ್ತಾ ಇದ್ದಾಳೆ ಅಂತ ಹೇಳುತ್ತಾಳೆ. ಮತ್ತು ಮೂವಿ ನೋಡೋಕ್ಕೆ ಹೋಗುವಾಗ ಸುಮಾಗೆ ಅವಳ ಅತ್ತೆ ಹೇಳುತ್ತಾಳೆ, ನಾವು ಬರುವವರೆಗೆ ಏನಾದರೂ ಅಡುಗೆ ಮಾಡಿ ಇಡು ಅಂತ ಹೇಳಿ ಅವರು ಮೂವರು ಮೂವಿ ನೋಡೋಕ್ಕೆ ಹೋಗುತ್ತಾರೆ. ಅವರು ಸುಮಾಗೆ ಯಾವತ್ತೂ ಅವರ ಜೊತೆ ಹೊರಗೆ ಕರೆದುಕೊಂಡು ಹೋಗುವುದಿಲ್ಲ, ಏಕೆಂದರೆ ಮನೆಯಲ್ಲಿ ಯಾರಾದರೂ ಒಬ್ಬರು ಇರಬೇಕು ಅಂತ ನೆಪ ಹೇಳಿ ಅವಳಿಗೆ ಎಲ್ಲಿಗೂ ಕರೆದುಕೊಂಡು ಹೋಗುತ್ತಿರಲಿಲ್ಲ. ಸುಮಾ ಕಿಚನಲ್ಲಿ ಅಡುಗೆ ಮಾಡುತ್ತಿರುತ್ತಾಳೆ. ಆವಾಗ ರವಿ ಅಲ್ಲಿ ಬಂದು ಸುಮಾಗೆ ಕ್ಷಮೆ ಕೇಳುತ್ತಾನೆ. ಸುಮಾ, ನನ್ನನ್ನು ಕ್ಷಮಿಸು, ಮದುವೆಗಿಂತ ಮುಂಚೆ ನಿನಗೆ ಪ್ರಾಮಿಸ್ ಮಾಡಿದ್ದೆ, ನಿನಗೆ ರಾಣಿಯ ಹಾಗೆ ನೋಡ್ಕೊತೀನಿ ಅಂತ. ಆದರೆ ಇಲ್ಲಿ ಬಂದು ನಿನ್ನ ಪರಿಸ್ಥಿತಿ ಬೇರೆಯೇ ಆಗಿದೆ. ಅಪ್ಪ ಇಲ್ಲ, ಅಮ್ಮಗೆ ಏನಾದರೂ ಹೇಳಿದರೆ ಕೋಪ ಮಾಡಿಕೊಳ್ಳುತ್ತಾರೆ ಅಂತ ಅವರಿಗೆ ಎದುರು ಏನು ಹೇಳುವುದಿಲ್ಲ ಅಂತ ರವಿ ಹೇಳುತ್ತಾನೆ. ಸುಮಾ ಹೇಳುತ್ತಾಳೆ, ಇರಲಿ ಬಿಡಿ, ನೀವು ನನ್ನ ಜೊತೆಯಲ್ಲಿದ್ದೀರಲ್ವಾ, ನನ್ನನ್ನು ಇಷ್ಟೊಂದು ಪ್ರೀತಿ ಮಾಡ್ತೀರಾ, ನನಗೆ ಅಷ್ಟೇ ಸಾಕು ಅಂತ ಸುಮಾ ಹೇಳುತ್ತಾಳೆ.
ಇಬ್ಬರಿಗೂ ಇವತ್ತು ಜೊತೆಯಲ್ಲಿ ಮಾತಾಡೋಕ್ಕೆ ಸಮಯ ಸಿಕ್ಕಿತ್ತು. ಸುಮಾ ಅಡುಗೆ ಮಾಡುತ್ತಿದ್ದರೆ ರವಿ ಸುಮಾಗೆ ಹೆಲ್ಪ್ ಮಾಡುತ್ತಿದ್ದನು. 11 ಗಂಟೆ ಆಗಿತ್ತು. ಅವರು ಮೂವಿ ನೋಡಿ ಇನ್ನೂ ಮನೆಗೆ ಬರಲಿಲ್ಲ. ಅದಕ್ಕೆ ರವಿ ಹೇಳುತ್ತಾನೆ, ಸುಮಾ ನೀನು ಊಟ ಮಾಡಿ ಟ್ಯಾಬ್ಲೆಟ್ ತಗೋ, ಅವರಿಗೆ ಬರಕ್ಕೆ ಇನ್ನೂ ಲೇಟ್ ಆಗಬಹುದು ಅಂತ ಹೇಳುತ್ತಾನೆ. ಆದರೆ ನಾನೊಬ್ಬಳೇ ಹೇಗೆ ಊಟ ಮಾಡಲಿ ಅಂತ ಸುಮಾ ಹೇಳುತ್ತಾಳೆ. ನಾನು ನಿನ್ನ ಜೊತೆ ಊಟ ಮಾಡ್ತೀನಿ, ಊಟ ಬಡಿಸಿಕೊಂಡು ಬಾ ಅಂತ ರವಿ ಹೇಳುತ್ತಾನೆ. ಊಟ ತಟ್ಟೆ ಇಟ್ಟುಕೊಂಡು ಕೂತಿರುತ್ತಾರೆ. ಅಷ್ಟರಲ್ಲಿ ಅವರೆಲ್ಲರೂ ಮೂವಿ ನೋಡಿ ಬರುತ್ತಾರೆ. ತುಂಬ ಶಾಪಿಂಗ್ ಮಾಡಿಕೊಂಡು ಬರುತ್ತಾರೆ. ಅವನ ಅಮ್ಮನ ಕಣ್ಣು ತಟ್ಟೆಯ ಮೇಲೆ ಹೋಗುತ್ತೆ. ಸೊಸೆಗೆ ಕೋಪದಲ್ಲಿ ಹೇಳುತ್ತಾಳೆ, ನಾವು ಮನೆಗೆ ಬರುವವರೆಗೆ ನಿನಗೆ ತಡೆಯಲಿಲ್ವಾ, ಊಟ ಮಾಡೋಕ್ಕೆ ಕೂತಿದೀಯಾ ಅಂತ ಹೇಳುತ್ತಾಳೆ. ರವಿ ಹೇಳುತ್ತಾನೆ, ಅಮ್ಮ ಅವಳಿಗೆ ನಾನೇ ಊಟ ಮಾಡು ಅಂತ ಹೇಳಿದೆ, ಅವಳು ಟ್ಯಾಬ್ಲೆಟ್ ತಗೋಬೇಕು ಅದಕ್ಕೆ ಅಂತ ಹೇಳುತ್ತಾನೆ. ಕಾಜಲ್ ಹೇಳುತ್ತಾಳೆ, ಭಾವ ನಿಮ್ಮ ಸಲುವಾಗಿ ಶರ್ಟ್ ತಗೊಂಡು ಬಂದಿದ್ದೇವೆ, ತಗೊಳ್ಳಿ ಅಂತ ಕೊಡುತ್ತಾಳೆ. ಅವರಿಬ್ಬರು ಇವತ್ತು ತುಂಬ ಶಾಪಿಂಗ್ ಮಾಡಿದರು, ಅದಕ್ಕೆ ನಿನ್ನ ಸಲುವಾಗಿ ಶರ್ಟ್ ತಗೊಂಡು ಬಂದಿದ್ದಾರೆ ಅಂತ ರವಿಯ ಅಮ್ಮ ಹೇಳುತ್ತಾಳೆ. ಅಮ್ಮ ಸುಮಾಳ ಸಲುವಾಗಿ ಏನು ತಂದಿಲ್ವಾ ಅಂತ ಕೇಳುತ್ತಾನೆ. ಅವಳು ತಗೊಂಡು ಏನು ಮಾಡುತ್ತಾಳೆ, ಅವಳು ಮನೆಯಲ್ಲಿಯೇ ಇರುವವಳು, ಅವಳ ಹತ್ರ ತುಂಬ ಬಟ್ಟೆಗಳಿವೆ ಅಂತ ಅವನ ಅಮ್ಮ ಹೇಳುತ್ತಾಳೆ. ರವಿ ಮುಂದೆ ಏನೂ ಹೇಳುವುದಿಲ್ಲ. ಎಲ್ಲರೂ ಊಟ ಮಾಡಿ ಮಲಗಲು ಹೋಗುತ್ತಾರೆ. ಒಂದು ದಿನ ಕಾಜಲ್ ಅವಳ ಅತ್ತೆಗೆ ಹೇಳುತ್ತಾಳೆ, ಅತ್ತೆ ಇವತ್ತು ಆಫೀಸಿಂದ ಮನೆಗೆ ಬರೋಕ್ಕೆ ಲೇಟ್ ಆಗುತ್ತೆ, ಫ್ರೆಂಡ್ ಪಾರ್ಟಿಯಲ್ಲಿ ಹೋಗಬೇಕು ಅಂತ ಹೇಳಿ ಹೋಗುತ್ತಾಳೆ. ರಾತ್ರಿ 11 ಗಂಟೆ ಆದರೂ ಮನೆಗೆ ಬರುವುದಿಲ್ಲ. ರವಿ ಕೇಳುತ್ತಾನೆ, ಕಾಜಲ್ ಇನ್ನೂ ಮನೆಗೆ ಬಂದಿಲ್ವಾ ಅಂತ. ಅವನ ಅಮ್ಮ ಹೇಳುತ್ತಾಳೆ, ಅವಳ ಫ್ರೆಂಡ್ ಸರ್ಕಲ್ ತುಂಬ ದೊಡ್ಡ ದೊಡ್ಡ ಜನಗಳಲ್ಲಿದೆ, ಅವಳಿಗೆ ಎಲ್ಲರಿಗೂ ಭೇಟಿಯಾಗಿ ಬರೋಕ್ಕೆ ಸ್ವಲ್ಪ ಲೇಟಾಗುತ್ತೆ, ದೊಡ್ಡ ಜನರು ಹೀಗೆ ತಡರಾತ್ರಿನೇ ಪಾರ್ಟಿ ಮಾಡುತ್ತಾರೆ ಅಂತ ಹೇಳಿ ರವಿಗೆ ಸುಮ್ಮನೆ ಕೂರಿಸುತ್ತಾಳೆ. ಅಷ್ಟರಲ್ಲಿ ಕಾಜಲ್ ತುಂಬ ನಿಶೆಯಲ್ಲಿ ಮನೆಗೆ ಬರುತ್ತಾಳೆ. ಅದನ್ನು ನೋಡಿ ರವಿ ಅವನ ರೂಮಿಗೆ ಹೋಗುತ್ತಾನೆ. ಅವನ ಅಮ್ಮ ಕೂಡ ಏನೂ ಹೇಳುವುದಿಲ್ಲ, ಸುಮ್ಮನಾಗುತ್ತಾಳೆ. ರಾಹುಲ್ ಕೂಡ ಹೆಂಡತಿಗೆ ಏನೂ ಹೇಳುವುದಿಲ್ಲ. ಅವನು ಏನಾದರೂ ಹೇಳಿದರೆ ಕಾಜಲ್ ಏನೋ ಒಂದು ಹೇಳಿ ಅವನಿಗೆ ಸುಮ್ಮನೆ ಕೂಡಿಸುತ್ತಿದ್ಲು. ಒಂದು ದಿನ ರವಿಗೆ ಆಫೀಸಿಂದ ಮನೆಗೆ ಬರೋಕ್ಕೆ ಲೇಟಾಗುತ್ತೆ. ಸುಮಾರು 10 ಗಂಟೆ ಆಗುತ್ತಿರುತ್ತೆ. ಬರುವಾಗ ದಾರಿಯಲ್ಲಿ ಕಾಜಲ್ ಕಾರ್ ನೋಡುತ್ತಾನೆ. ನೋಡಿ ಹತ್ರ ಹೋಗಿ ನೋಡಿದರೆ ಅಲ್ಲಿ ಕೆಲವು ಹುಡುಗರ ಗುಂಪು ಕಾಜಲ್ಗೆ ಚುಡಾಯಿಸುತ್ತಿದ್ದರು. ಅವನ ತಮ್ಮನು ಕಾರಲ್ಲೇ ಇದ್ದನು, ತುಂಬ ನಿಶೆಯಲ್ಲಿದ್ದನು ಮತ್ತು ಕಾಜಲ್ ಸಹ ತುಂಬ ನಿಶೆಯಲ್ಲಿದ್ದಳು. ಅದನ್ನು ನೋಡಿ ರವಿ ಆ ಹುಡುಗರಿಗೆ ಹೊಡೆದು ಕಳಿಸಿ ಅವರಿಬ್ಬರಿಗೆ ಮನೆಗೆ ಕರೆದುಕೊಂಡು ಬರುತ್ತಾನೆ. ಅವರಿಬ್ಬರು ನಿಶೆಯಲ್ಲಿ ಬರುವುದು ಅವನ ಅಮ್ಮ ನೋಡುತ್ತಾಳೆ. ರವಿ ಏನು ಹೇಳುವುದಿಲ್ಲ. ಅವರಿಗೆ ಅವರ ರೂಮಿಗೆ ಹೋಗಿ ಬಿಟ್ಟು ಬಂದು ತನ್ನ ರೂಮಿಗೆ ಬಂದು ಮಲಗುತ್ತಾನೆ. ಬೆಳಗ್ಗೆ ಆದ ಮೇಲೆ ರಾಹುಲ್ ಮತ್ತು ಕಾಜಲ್ಗೆ ರಾತ್ರಿ ಆದ ಇನ್ಸಿಡೆಂಟ್ ನೆನಪಾಗುತ್ತೆ. ಅವರಿಬ್ಬರಿಗೆ ತುಂಬ ಮುಜುಗರ ಆಗುತ್ತೆ. ಅವರಿಬ್ಬರು ರವಿ ರೂಮಿಗೆ ಬಂದು ಅವರಿಗೆ ಕ್ಷಮೆ ಕೇಳುತ್ತಾರೆ. ಕಾಜಲ್ ಹೇಳುತ್ತಾಳೆ, ಭಾವ ರಾತ್ರಿ ನೀವು ಇರತಿದ್ರೆ ಯಾರಿಗೂ ನನ್ನ ಮುಖ ತೋರಿಸದ ಹಾಗೆ ಆಗಿಬಿಡುತ್ತಿತ್ತು. ಆ ಹುಡುಗರಿಂದ ನನ್ನನ್ನು ಕಾಪಾಡಿದ್ರಿ ಮತ್ತು ನನ್ನ ಶೀಲನ್ನು ಉಳಿಸಿದ್ರಿ, ನಿಮಗೆ ತುಂಬ ಧನ್ಯವಾದಗಳು ಅಂತ ಅಳುತ್ತಾ ಹೇಳುತ್ತಾಳೆ. ಮತ್ತೆ ಅಕ್ಕ ನನ್ನನ್ನು ಕ್ಷಮಿಸು, ನಾನು ಓದಿದವಳು ಅಂತ ಯಾವಾಗಲೂ ನಿನಗೆ ಕೀಳಾಗಿ ನೋಡಿದೆ ಅಂತ ಹೇಳುತ್ತಾಳೆ. ಅವಳ ಅತ್ತೆ ಸುಮಾಳ ಮುಂದೆ ತಲೆಬಾಗಿಸಿ ನಿಂತಿದ್ದಳು.
ರವಿ ಹೇಳುತ್ತಾನೆ, ಯಾವ ಕೆಲಸವೂ ಚಿಕ್ಕದು ದೊಡ್ಡದು ಇರುವುದಿಲ್ಲ. ಮನುಷ್ಯನ ಚರಿತ್ರೆ ಒಳ್ಳೆಯ ಗುಣಗಳು ಇದ್ದರೆ ಅದೇ ದೊಡ್ಡ ಸಂಪತ್ತು ಅಂತ ಹೇಳುತ್ತಾನೆ. ಸುಮಾಳ ಅತ್ತೆ ಹೇಳುತ್ತಾಳೆ, ಸೊಸೆ ನನ್ನನ್ನು ಕ್ಷಮಿಸು, ನಾನು ಬರೀ ದುಡ್ಡೇ ನೋಡಿದೆ, ಆದರೆ ನಿನ್ನ ಚರಿತ್ರೆ ನಿನ್ನ ಒಳ್ಳೆಯ ಗುಣಗಳು ಯಾವತ್ತೂ ನೋಡಲಿಲ್ಲ. ನೀನು ಮನೆಯಲ್ಲಿ ಎಲ್ಲ ಕೆಲಸ ಮಾಡಿದ್ರು ನಿನಗೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೆ, ಆದರೆ ನೀನು ಎದುರು ನನಗೆ ಒಂದು ಮಾತು ಆಡುತ್ತಿರಲಿಲ್ಲ. ಎಲ್ಲಕ್ಕಿಂತ ದೊಡ್ಡ ವಿದ್ಯೆ ಇದೆ ಅಂತ ನನಗೆ ಈಗ ಅರಿವಾಗಿದೆ ಅಂತ ಹೇಳುತ್ತಾಳೆ. ಈಗ ಮನೆಯಲ್ಲಿ ಸುಮಾ ಒಬ್ಬಳೇ ಕೆಲಸ ಮಾಡುತ್ತಿರಲಿಲ್ಲ. ಅವಳಿಗೆ ಕಾಜಲ್ ಮತ್ತು ಅವಳ ಅತ್ತೆ ಕೂಡ ಸಹಾಯ ಮಾಡುತ್ತಿದ್ದರು. ಈಗ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿ ಇರುತ್ತಿದ್ದರು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.